ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಮಹಾಕಾವ್ಯಾದಿ ಕರ್ತೃತ್ವ ಪ್ರತಿಪಾದನ ಸಕಲ ಕಲೆಗಳಲ್ಲಿ ಸಿದ್ಧಿಯ ಫಲವನ್ನು ನೀಡುವಂತಹ ಹದಿನೇಳನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ವಶಿನಿ ಮೊದಲಾದ ಇಪ್ಪತ್ನಾಲ್ಕು ಶಕ್ತಿ ಸ್ವರೂಪಗಳ ಉಲ್ಲೇಖವಿದೆ. ಇದರಲ್ಲಿ ಎಂಟು ಮಂದಿ ವಶಿನಿ ದೇವತೆಗಳು: ವಶಿನಿ, ಕಾಮೇಶ್ವರಿ, ಮೋದಿನಿ, ವಿಮಲ, ಅರುಣ, ಜಯಿನಿ, ಸರ್ವೇಶ್ವರಿ, ಕೌಲಿನಿ ಎಂದು. ಅಂತೆಯೇ ಹನ್ನೆರಡು ಮಂದಿ ಯೋಗಿನಿಯರು: ವಿದ್ಯಾಯೋಗಿನಿ, ರೇಚಿಕಾ ಯೋಗಿನಿ, ಮೋಚಿಕಾ ಯೋಗಿನಿ, ಅಮೃತಾ ಯೋಗಿನಿ, ದೀಪಿಕಾ ಯೋಗಿನಿ, ಜ್ಞಾನ ಯೋಗಿನಿ, ಆಪ್ಯಾಯನಿ ಯೋಗಿನಿ, ವ್ಯಾಪಿನಿ ಯೋಗಿನಿ, ಮೇಧಾ ಯೋಗಿನಿ, ವ್ಯೋಮರೂಪಾ ಯೋಗಿನಿ, ಸಿದ್ಧರೂಪಾ ಯೋಗಿನಿ, ಲಕ್ಷ್ಮೀ ಯೋಗಿನಿ. ಅಂತೆಯೇ ಗಂಧಾಕರ್ಷಿಣಿ ಮೊದಲಾದ ನಾಲ್ಕು ಶಕ್ತಿಗಳು: ಗಂಧಾಕರ್ಷಿಣಿ, ರಸಾಕರ್ಷಿಣಿ, ರೂಪಾಕರ್ಷಿಣಿ ಹಾಗೂ ಸ್ಪರ್ಶಾಕರ್ಷಿಣಿ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಸವಿತ್ರೀಭಿರ್ವಾಚಾಂ ಶಶಿಮಣಿಶಿಲಾ ಭಂಗರುಚಿಭಿಃ ವಶಿನ್ಯಾದ್ಯಭಿಸ್ತ್ವಾಂ ಸಹ ಜನನಿ ಸಂಚಿಂತ್ಯಯತಿ ಯಃ ಸಕರ್ತಾ ಕಾವ್ಯಾನಾಂ ಭವತಿ ಮಹತಾಂ ಭಂಗಿರುಚಿಭಿಃ ವಚೋಭಿರ್ವಾಗ್ದೇವಿ ವದನಕಮಲ ಮೋದ ಮಧುರೈಃ.
ಹೇ ಭಗವತಿ, ನಲ್ನುಡಿಗಳಿಗೆ ತವರಾದ ಮಟ್ಟಸವಾಗಿ ಕೆತ್ತಿದ ಚಂದ್ರಕಾಂತ ಶಿಲೆಯಂತೆ ಕಾಂತಿಭರಿತವಾದ ವಶಿನಿ ಮೊದಲಾದ ಅದ್ಭುತ ಶಕ್ತಿಗಳುಳ್ಳ ನಿನ್ನನ್ನು ನೆನೆದವನು ಮಹಾಕವಿವರ್ಯರ ಶಬ್ದ ಯೋಜನೆಯಂತೆ ಸವಿಯಾದ ಹಾಗೂ ವಾಗ್ದೇವಿಯ ಮುಖವೆಂಬ ತಾವರೆಯ ಪರಿಮಳದಂತೆ ಮಧುರವಾದ ನುಡಿಗಳಿಂದ ಕಾವ್ಯಗಳನ್ನು ರಚಿಸಬಲ್ಲನು. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರಿಗೆ ಮೊದಲಿಗೆ ಶ್ಲೋಕದ ಆಳವಾದ ಅರ್ಥವನ್ನು ಅರಿತಿದ್ದರೆ ಅರ್ಥಾನುಸಂಧಾನ ಮಾಡುವುದು ಸುಲಭವಾಗುತ್ತದೆ. ಈ ಕಾರಣದಿಂದ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುತ್ತದೆ. ಅದನ್ನು ಹತ್ತಾರು ಬಾರಿ ಕೇಳುವ ಮೂಲಕ ನಿಮ್ಮದೇ ಅರ್ಥವನ್ನು ನಿಮ್ಮದೇ ಆದ ರೀತಿಯಲ್ಲಿ ಅರ್ಥವನ್ನು ಮನದಟ್ಟು ಮಾಡಿಕೊಂಡು ಈ ಶ್ಲೋಕ ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ನೋಡಿಕೊಳ್ಳಬಹುದು.
ಇನ್ನು ಈ ಶ್ಲೋಕದ ಸಮಯ, ಶ್ಲೋಕ ಪೂಜೆಯ ಸಮಯದಲ್ಲಿ ಬಳಸಬೇಕಾದ ಯಂತ್ರ ದೀರ್ಘ ಚತುರಸ್ರ, ಅಂದರೆ ವಿಶೇಷವಾಗಿ ಆಯತಾಕಾರದಲ್ಲಿದ್ದು ಅಗಲ ಹೆಚ್ಚಾಗಿದ್ದು ಎತ್ತರ ಕಡಿಮೆಯಿದೆ. ಮಧ್ಯದಲ್ಲಿ ಇನ್ನೊಂದು ಅಡ್ಡರೇಖೆಯನ್ನು ಕೂಡ ಬಳಸಲಾಗಿದೆ. ಅಡ್ಡರೇಖೆಯ ಮೇಲ್ಭಾಗದಲ್ಲಿ ಐಂ ಎಂಬ ಬೀಜಾಕ್ಷರ ಒಂದು ಬಾರಿ, ಆ ಅಡ್ಡರೇಖೆಯ ಕೆಳಭಾಗದಲ್ಲಿ ಐಂ ಎಂಬ ಬೀಜಾಕ್ಷರವನ್ನು ಎರಡು ಸಾರಿ, ಒಟ್ಟು ಐಂ ಎಂಬ ಈ ಬೀಜಾಕ್ಷರವನ್ನು ಮೂರು ಸಾರಿ ಬರೆಯಲಾಗಿದೆ. ಹಾಗೂ ಈ ಆಯತಾಕಾರದ ನಾಲ್ಕು ಮೂಲೆಗಳಲ್ಲೂ ಒಟ್ಟು ಎಂಟು ತ್ರಿಶೂಲಗಳು ವಿರುದ್ಧ ವಿರುದ್ಧ ಭಿನ್ನ ಭಿನ್ನ ದಿಕ್ಕಿನಲ್ಲಿ ತೋರಿಸಲಾಗಿದೆ. ಈ ಯಂತ್ರವನ್ನು ಬಂಗಾರದ ತಗಡಿನ ಮೇಲೆ ಬರೆಸಿ ಪೂಜಿಸಿ. ಪೂಜಾವಧಿ ತೊಂಬತ್ತೊಂದು ದಿನಗಳು. ಪ್ರತಿನಿತ್ಯವೂ ಒಂದು ಸಾವಿರ ಆವರ್ತಿ ಜಪ ಶ್ಲೋಕವನ್ನು ಜಪಿಸಬೇಕು. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಚಿನ್ನದ ತಗಡಿನಲ್ಲಿ ಈ ಯಂತ್ರವನ್ನು ಬರೆಸಬೇಕು. ತದನಂತರ ಪೂಜೆಯ ನಂತರ ಈ ಯಂತ್ರವನ್ನು ತೋಳಿನಲ್ಲಿ ಧರಿಸಬೇಕು. ಪೂಜೆಯ ಅವಧಿ ತೊಂಬತ್ತೊಂದು ದಿನಗಳು. ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ ಜಪಿಸಬೇಕು. ಜಪದ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ, ಪಂಚೋಪಚಾರ ಇವುಗಳಿಗೆ ಸಂಬಂಧಿಸಿದಂತೆ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಪೂಜಾ ವಿಧಿ ಎಂಬ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ ಕೆಳಗಡೆ. ತಾವು ಅದನ್ನು ಒಂದೆರಡು ಬಾರಿ ಕೇಳಿಕೊಂಡು ಆ ಆ ಮೂಲಕ ಹೆಚ್ಚು ಪರಿಣಾಮಕಾರಿಯಾಗಿ ಈ ಶ್ಲೋಕ ಜಪವನ್ನು ಮಾಡಿಕೊಳ್ಳಬಹುದು. ನೈವೇದ್ಯವಾಗಿ ಜೇನುತುಪ್ಪ, ಬಾಳೆಹಣ್ಣು, ಹಾಲು, ಸಕ್ಕರೆ, ಕಲ್ಲು ಸಕ್ಕರೆ ಇವುಗಳನ್ನು ಹೇಳಿದ್ದಾರೆ. ನೈವೇದ್ಯದ ನಂತರ, ಪೂಜೆಯ ನಂತರ ಫಲಾಪೇಕ್ಷಿತರು ಇವುಗಳನ್ನು ಸೇವಿಸಬೇಕು. ಹಿರಿಯರು ಆಗಲೇ ಹೇಳಿದಂತೆ ಈ ಶ್ಲೋಕ ಜಪಕ್ಕೆ ಫಲವಾಗಿ ಸಕಲ ಕಲೆಗಳಲ್ಲಿ ಸಿದ್ಧಿ ಎಂದು ಹೇಳಿದ್ದಾರೆ. ಸಕಲ ಕಲೆಗಳಲ್ಲಿ ನಮ್ಮ ಪ್ರಯತ್ನ ನಿರಂತರವಾಗಿರಬೇಕು, ಆದರೆ ಅದರ ಫಲಸಿದ್ಧಿ ತಾಯಿಯ ಕೃಪೆಯಿಂದಲೇ ದೊರೆಯುವಂತಹದ್ದು. ಆ ಕಾರಣದಿಂದಾಗಿ ಶ್ಲೋಕ ಜಪವನ್ನು ಮಾಡುತ್ತಲೇ ನಿಮ್ಮ ಕಲೆಗಳಲ್ಲಿನ ಪರಿಶ್ರಮ ಮುಂದುವರಿದಿರಲಿ. ತಾಯಿಯಲ್ಲಿ ನಂಬಿಕೆ ಇರಲಿ, ಶ್ರದ್ಧೆ ಇರಲಿ. ಖಂಡಿತವಾಗಿಯೂ ತಾಯಿ ಕೈಬಿಡದೆ ನಿಮಗೆ ಸಿದ್ಧಿ ದೊರೆಯುವಂತೆ ನೋಡಿಕೊಳ್ಳುತ್ತಾಳೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.